ರೈತರ ಪರವಾಗಿ ರೈತರ ಹೋರಾಟ ಮಾಡ್ತಕ್ಕಂಥ ಎಲ್ಲ ನಮ್ಮ ರೈತ ಪ್ರತಿನಿಧಿಗಳಿಗೂ ಒಂದು ಏನಿವತ್ತು ನಮ್ಮೆಲ್ಲ ಸ್ನೇಹಿತರು ಹೇಳ್ದಂಗೆ ಎಲ್ಲ ಕಡೆಯಿಂದನೂ ಸಹ ರೈತರಿಗೆ ಇವತ್ತು ಹೊಡೆತ ಬೀಳ್ತಾ ಇರೋದು. ನಮ್ಮ ದುರಾದೃಷ್ಟ, ನಮ್ಮ ರೈತರಲ್ಲಿ ಮೊದಲನೇದು ಒಗ್ಗಟ್ಟಿನ ಕೊರತೆ. ಆ ಒಗ್ಗಟ್ಟಿನ ಕೊರತೆಯನ್ನು ಇವತ್ತು ರಾಜಕಾರಣಿಗಳು, ಅಧಿಕಾರಿ ವರ್ಗದವರು ಅವ್ರು ತಿಳ್ಕೊಂಡವ್ರು. ನಮ್ಮ ವೀಕ್ನೆಸ್ ಏನಂದರೆ ಇವ್ರ ಹತ್ರ ಹೆಂಗೂ ಒಗ್ಗಟ್ಟಿಲ್ಲ ಅಂತೇಳಿ ಇವತ್ತು ನಮ್ಮನ್ನು ಬೇಕಾಬಿಟ್ಟಿ ನಡ್ಸ್ಕೊತಾ ಇರ್ತಕ್ಕಂಥದ್ದು ಇವತ್ತು ಮೊದಲನೇದು ರಾಜಕಾರಣಿಗಳು, ಎರಡನೇದು ಅಧಿಕಾರಿ ವರ್ಗದವರು. ಬಹುಶಃ ನಮ್ಮ ರೇಟನ್ನು ನಾವು ಇಷ್ಟೆಲ್ಲ ಅಂಗಲಾಚಿ ಬೇಡಬೇಕಾದ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ಒಂದು ಸರ್ಕಾರದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಅವರು ಸಹ ಎಲ್ಲ ಮೂಲತಃ ಮೊದಲು ರೈತರ ಮಕ್ಕಳೇ, ರೈತರಿಂದನೇ ಅಲ್ಲಿ ಗಂಟ ಹೋಗಿದ್ದೀವಿ ಅಂತ ಎಲ್ಲ ಬರೀ ಬಾಯಿ ಮಾತಿಗೆ ಹೇಳ್ತಾರೆ ಬಿಟ್ಟರೆ, ಒಬ್ಬ ರೈತ ಹಾಲು ಉತ್ಪಾದಕನು ಎಷ್ಟು ಕಷ್ಟಪಡ್ತಾನೆ, ಅವನ ಹೆಂಡತಿ ಮಕ್ಕಳು, ಅವನ ಜೀವನ ಮಾಡೋದು, ಅವನ ಮಕ್ಕಳು ಸ್ಕೂಲ್ ಕಳ್ಸೋದಕ್ಕೆ ಎಷ್ಟು ಕಷ್ಟ ಐತೆ ಅನ್ನೋದನ್ನು ಯಾವೊಬ್ಬ ರಾಜಕಾರಣಿನೂ ಅರಿಲ್ಲ. ಇವತ್ತು ನಾವೆಲ್ಲ ಹತ್ತಾರು ಎಕರೆ ತೋಟ ಮಾಡ್ತೀವಿ, ಕೊನೆಯೊಳಗೆ ಲೆಕ್ಕ ಹಾಕಿದರೆ ನಮ್ಮ ಕೂಲಿನೂ ಸಹ ಅದರಲ್ಲಿ ಉತ್ಪಾದನೆ ಆಗಿರಲ್ಲ. ಅಂಥ ಪರಿಸ್ಥಿತಿಲಿ ಇವತ್ತು ನಮ್ಮ ರೈತ ಬಾಂಧವರು ನಾವು ಹೇಳೋಕ್ಕಾಗದೆ ಮರ್ಯಾದೆಗೋಸ್ಕರ ನಾವು ಜೀವನ ಮಾಡೋಂಥ ಪರಿಸ್ಥಿತಿ ಇದೆ. ನಮ್ಮ ಮೊದಲನೇದಾಗಿ ನಾನು ಮನವಿ ಮಾಡೋದು, ನಮ್ಮ ರೈತರಲ್ಲಿ ಒಗ್ಗಟ್ಟಿರಲಿ. ರೈತರಲ್ಲಿ ನಾವು ಸ್ವಾಭಿಮಾನನ ಕಳ್ಕೊಂಡ್ರೆ, ಸ್ವಾಭಿಮಾನ ಕಳ್ಕೊಳ್ಳೋದು ಒಂದೇ, ಪ್ರಾಣ ಕಳ್ಕೊಳ್ಳೋದು ಒಂದೇ. ಇವತ್ತು ನಮ್ಮನ್ನು ಒಡೆದಾಳೋದಕ್ಕೆ ಎಲ್ಲ ಸರ್ಕಾರಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯ ಕುಗ್ಗಿಸ್ತಾರೆ, ನಮ್ಮ ವೀಕ್ನೆಸ್ಸನ್ನು ಕಂಡಿಡ್ಕೊಂತಾರೆ. ಒಬ್ರಿಗೇನೋ ದುಡ್ಡಿನ ಆಸೆ, ಒಬ್ರಿಗೆ ಎಣ್ಣೆ ಆಸೆ, ಇನ್ನೊಂದಕ್ಕೆ ಇನ್ನೊಂದು ಆಸೆ. ಆ ಆಸೆಗಳಿಗೆ ನಮ್ಮನ್ನೆಲ್ಲರನ್ನೂ ಅಡಿಟ್ ಮಾಡಿ ಇವತ್ತು ರೈತರಲ್ಲಿರ್ತಕ್ಕಂಥ ಶಕ್ತಿನ ಇವತ್ತು ಒಡೆದು ಬಿಸಾಕವ್ರೆ. ಅದರಿಂದ ಮೊದಲನೇದು ನಾನು ಈ ಒಂದು ಮಾಧ್ಯಮದ ಮುಖಾಂತರ ಕೇಳೋದು, ಮೊದಲನೇದು ಎಲ್ಲ ತಾಲೂಕಿನ ರೈತರು, ನಾನು ನಮ್ಮ ತಾಲೂಕು ಒಂದು ಅಂತಲ್ಲ, ಎಲ್ಲ ನಮ್ಮ ರೈತ ಬಾಂಧವರು ನೀವು ಒಂದಾಗ್ರಿ. ನಾವು ಒಂದಾದರೆ ಯಾವ ರಾಜಕಾರಣಿಗಳು, ಯಾವ ಅಧಿಕಾರಿಗಳು ಯಾರು ನಮ್ಮನ್ನೇನು ಮಾಡೋಕ್ಕಾಗಲ್ಲ. ಉದಾಹರಣೆಗೆ ನಾನು ನಮ್ದೆಲ್ಲರದು ಒಂದೇ ಹೋರಾಟ ಇದ್ದಿದ್ದು, ನಮಗೊಂದು 10 ರೂಪಾಯಿ ಲೀಟ್ರಿಗೆ ಒಂದು 10 ರೂಪಾಯಿ ಹಾಲು ಜಾಸ್ತಿ ಮಾಡಿದರೆ ಒಂದು ದುಡಿಯೋ ಕೈ ಕೆಲಸ ಕೊಟ್ಟಂಗಾಗ್ತದೆ. ಹಾಲನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ತಂದೆ ತಾಯಿಗಳು ಅವ್ರ ಮಕ್ಕಳು ಓದಿಸೋದಕ್ಕೆ, ಇಲ್ಲ ಅವ್ರು ಏನೋ ಹಬ್ಬಗಳು ಹರಿದಿನಗಳಿಗೆ ಬಟ್ಟೆ ಬರೆ ಕೊಡ್ಸೋದಕ್ಕೆ. ಯಾಕಂದರೆ ಇವತ್ತೆಲ್ಲ ತಂದೆ ತಾಯಿಗಳು ಮಕ್ಕಳಿಗೋಸ್ಕರ ಜೀವನ ಮಾಡೋಂಥ ಪರಿಸ್ಥಿತಿ ಇವತ್ತು ನಾವು ನಿರ್ಮಾಣ ಆಗಿದೆ. ಆದ್ದರಿಂದ ಇವತ್ತು ರೈತರಿಗೆ ಏನಾದರೂ ನೇರವಾಗಿ ಅಕೌಂಟ್ಗೆ ಯಾರೊಬ್ಬರ ದಲ್ಲಾಳಿಗಳ ಕಾಟ ಇಲ್ಲದೆ ಬರ್ತಕ್ಕಂಥ ಸಂಸ್ಥೆ ಅಂತ ಏನಾದರೂ ಇದ್ದರೆ ಅದು ಹಾಲು ಒಕ್ಕೂಟದಿಂದ ಮಾತ್ರ. ಆದರೆ ಆ ಸಂಸ್ಥೆನ ಉತ್ತೇಜನ ಮಾಡಿದರೆ ಸರ್ಕಾರಕ್ಕೆ ಅರ್ಧ ಕಷ್ಟ ತಪ್ತದೆ. ಯಾಕಂದ್ರೆ ನೀವು ಒಂದು 10 ರೂಪಾಯಿ ಲೀಟ್ರಿಗೆ ಜಾಸ್ತಿ ಮಾಡಿದರೆ ನಾವು ಇನ್ನೆರಡು ಹಸು ಕಟ್ಕೊಂತೀವಿ, ಇನ್ನಿಬ್ಬರು ಕೆಲಸ ಕೊಡ್ತೀವಿ, ಏನೋ ಒಂದು ಮಾಡ್ಕೊಂಡು ನಿಮ್ಮ ಹತ್ರ ಕೈ ಚಾಚ ತಪ್ತದೆ, ನಿಮಗೂ ಕಷ್ಟ ತಪ್ತದೆ ಅಂತ ಹೇಳ್ತಾ ಏನು ನಾವು ಹಿಂದೆ ಹೋರಾಟ ಮಾಡಿದ್ದೀವಿ, ಆ ಹೋರಾಟಕ್ಕೆ ಅವತ್ತು ಮಾನ್ಯ ಸಚಿವರು, ಪಶುಸಂಗೋಪನಾ ಸಚಿವರು ದೂರವಾಣಿ ಮೂಲಕ ಎಲ್ಲರೂ ಕೇಳಿಸ್ಕೊಳಂಗೆ ಹೇಳಿದರು. ನಾನು ಈ ವಾರ 15 ದಿವಸದಾಗ ನಿಮ್ಮ ಬೇಡಿಕೆ ಈಡೇರಿಸ್ತೀನಿ ಅಂತ ಹೇಳಿದರು. KMFನ ಅಧ್ಯಕ್ಷರು ಸಹ ಹೇಳಿದರು. ಇವತ್ತು ದುರಾದೃಷ್ಟ ಸಹ ವಶಾತ್ ಅವರೆಲ್ಲ ಏನು ಮರ್ತು ಬಿಟ್ಟವರೋ ಇಲ್ಲ ನಮ್ಮನ್ನು ಅವತ್ತೊಂದು ದಿವ್ಸಕ್ಕೆ ಟೋಪಿ ಹಾಕಿ ವಾಪಸ್ ಕಳಿಸಿದ್ದೀನಿ ಅಂತ ನೀವು ಅಂದ್ಕೊಂಡಿದ್ರೆ, ನೀವು ಅದನ್ನು ದಯವಿಟ್ಟು ನೀವು ಇವತ್ತೇ ನಿಮ್ಮ ಮೈಂಡಿಂದ ಅದನ್ನು ತೆಗೆದಾಕ್ರಿ. ಟೋಪಿ ನೀವು ಹಾಕಿದ್ದೀವಿ ಅಂತ ಅಂದ್ಕೊಂಡಿದ್ರೆ ಅಂಥ 100 ಟೋಪಿ ನಿಮ್ಗೆ ಹಾಕೋ ಶಕ್ತಿ ನಮ್ಮ ರೈತರಿಗಿದೆ, ರೈತ ಮುಖಂಡರಿಗಿದೆ. ಎಲ್ಲ ಗ್ರಾಮದ ರೈತರು ಮತ್ತೆ ಒಗ್ಗಟ್ಟಾಗಿ ನಾವು ಬೆಂಗಳೂರಿಗೆ ಬಂದರೆ ನೀವು ಬೆಂಗಳೂರಲ್ಲಿರೋರು ಆಚೆ ಈಚೆ ಅಡ್ಡಾಡೋಕ್ಕಾಗಬಾರ್ದು ಅಂತ ಒಂದು ದೊಡ್ಡ ಮಟ್ಟದ ಒಂದು ಸ್ಟ್ರೈಕನ್ನು ಮಾಡ್ತೀವಿ. ನಮ್ಮ ಶಕ್ತಿ ಏನು ಅಂತ ತೋರಿಸ್ತೀವಿ. ಒಂದು ನಾನು ಮಾಧ್ಯಮ ಮಿತ್ರರು ಕೇಳ್ತೀನಿ, ಇವತ್ತು ರೈತರ ಪರ ಹೋರಾಟ ಮಾಡೋರಿಗೆ ಎಲ್ಲೆಲ್ಲಿ ಏನೇನು ಮಾಡ್ಬೇಕು ಅದು ಎಲ್ಲ ತೊಂದರೆ ಕೊಡ್ತಾವ್ರೆ. ಒಂದು ದಿವಸ ನಾನು ನಮ್ಮ ರೈತ ಸಂಘದವರು ಎಲ್ಲರೂ ಕೇಳಿದ್ದಕ್ಕೆ ನಾನು ಮೂಲತಃ ನಾನು ರೈತನು, ಇವ್ರು ಏನು ರಾಜಕಾರಣ ಯಾವ ಪಾರ್ಟಿ ಇರಲಿ ಯಾವ ಪಕ್ಷ ಇರಲಿ ಅವಶ್ಯಕತೆ ಇಲ್ಲ, ನಮ್ಗೆ ಪಕ್ಷಕ್ಕಿಂತಲೂ ರೈತನು ಮುಖ್ಯ, ಮೊದಲನೇದು ಹಾಲು ಉತ್ಪಾದಕನು ರೈತನು ಮುಖ್ಯ ಅಂತೇಳಿ ನಾವು ಹೋರಾಟ ಮಾಡಿದ್ದೀವಿ. ಮೊನ್ನೆ ನಾನು ಅವತ್ತು ಹೇಳಿದೆ ಆ ಮೀಟಿಂಗಲ್ಲಿ, ನೀವೇನಾದರೂ ಜಾಸ್ತಿ ಮಾಡೋಕ್ಕಾಗದೆ ಹೋದರೆ ನಾವು ನಿಮ್ಗೆ ರಾಜೀನಾಮೆ ಕೊಡ್ತೀವಿ ಅಂದರೆ ಅವ್ರೇನು ಮಾಡಿದ್ರು, ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ 5 ವರ್ಷ ಕೋರ್ಟಲ್ಲಿ ನಡೀತಿದ್ದನ್ನ ಬರೀ ನಾನು ಅಲ್ಲಿ ಸ್ಟ್ರೈಕಲ್ಲಿ ಭಾಗವಹಿಸಿದ್ದೀನಿ ಅಂತ ಹೇಳ್ಬಿಟ್ಟು ನಾನು KMF ಇಂದನೇ ಸದ್ಯಕ್ಕೆ ಮೀಟಿಂಗ್ ಬರ್ದಂಗೆ ಮಾಡಿಬಿಟ್ರು. ಅವ್ರು ಎಷ್ಟು ಬುದ್ಧಿವಂತರವರೇ ಸರ್ಕಾರದವರು ಅಂದರೆ, ಇವನು ಬಂದರೆ ಸುಮ್ಮನೆ ಕೇಳ್ತಾನೆ, ಮೀಟಿಂಗಲ್ಲಿ ಗಲಾಟೆ ಮಾಡ್ತಾನೆ, ಅದು ಮಾಡ್ತಾನೆ ಇದು ಮಾಡ್ತಾನೆ ಅಂತ. ಇರಲಿ, ತೊಂದರೆ ಇಲ್ಲ, ಜನ ಗೆಲ್ಸಕ್ಕೆ ಜನ ಅವರೇ, ಮೇಲೊಬ್ಬನ ದೇವ್ರವನೇ. ನೀವು 10 ಸಾರಿ ನಾನು ಅಲ್ಲಿಂದ ಆಚೆ ಕಳಿಸ್ತೀನಿ ಅಂತಂದರು ಮತ್ತೆ ಎದ್ದು ಬರ್ತಾನೆ ಇರ್ತೀನಿ. ನೀವು ಯಾರು ನನ್ನನ್ನು ತಡೆಯೋಕ್ಕಾಗಲ್ಲ. ದಯವಿಟ್ಟು ನೀವು ನಮ್ಗೆ ರಾಜಕಾರಣ ಇಲ್ಲದೇ ಇದ್ರೂ ಪರವಾಗಿಲ್ಲ, 10 ಲೀಟ್ರಿಗೆ 10 ರೂಪಾಯಿ ಹಾಲು ರೇಟನ್ನು ಜಾಸ್ತಿ ಮಾಡಿ. ಮಾಡದೆ ಹೋದರೆ ನಾವೇನು ನೀವು ಏಪ್ರಿಲ್ 1ನೇ ತಾರೀಕು ಗಡುವು ಕೊಟ್ಟಿದ್ದೀರಾ, ಅಲ್ಲಿಂದ ಒಂದು ವೇಳೆ ಮಾಡದೆ ಹೋದರೆ ಎಲ್ಲ ರೈತ ಮುಖಂಡರುಗಳು 13 ತಾಲೂಕಲ್ಲೂ ಸೇರಿ ಚರ್ಚೆ ಮಾಡಿ ಈ ಸಾರಿ ಉಗ್ರವಾದಂಥ ಹೋರಾಟವನ್ನು ಮಾಡೋಕ್ಕೆ ಶುರು ಮಾಡ್ತೀವಿ. ಇದರಲ್ಲಿ ನಮ್ಮ ಪ್ರಾಣಗಳು ಹೋದ್ರೂ ಪರವಾಗಿಲ್ಲ, ಒಂದಷ್ಟು ಜನ ಏನೂ ಪರವಾಗಿಲ್ಲ, ಎಂದಿದ್ರೂ ಸಾಯಬೇಕು. ಈ ಹೋರಾಟಕ್ಕೋಸ್ಕರನೇ, ರೈತರಿಗೋಸ್ಕರನೇ ಒಂದಷ್ಟು ಜನ ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡಬೇಕು ಅಂತ ಹೇಳಿ ನಾನು ಸದಾ ನಮ್ಮ ರೈತ ಮುಖಂಡರುಗಳ ಜೊತೆ ಇರ್ತೀನಿ. ನನ್ನನ್ನು ಇಲ್ಲಿಂದ ಈ ತಾಲೂಕಿಂದ ಒಬ್ಬ ರೈತ ನಾಯಕನನ್ನಾಗಿ, ಹಾಲು ಉತ್ಪಾದಕರ ನಿರ್ದೇಶಕನನ್ನಾಗಿ ಆಯ್ಕೆ ಮಾಡಿದಂಥ ಎಲ್ಲ ಹಾಲು ಉತ್ಪಾದಕರಿಗೂ ಮತ್ತು ಬೆಂಗಳೂರು ಹಾಲು ಒಕ್ಕೂಟದಿಂದ ನನ್ನನ್ನು KMFಗೆ ಕಳಿಸಿದಂಥ ಎಲ್ಲ ಹಾಲು ಉತ್ಪಾದಕರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು ಅಂದರೆ ನಾನೀ ಹೋರಾಟದಲ್ಲಿ ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ನಾನು ಅವ್ರ ಜೊತೆ ಕೈ ಜೋಡಿಸಿದರೆ ಆ ರೈತರು ಮತ್ತು ಮೇಲಿರ್ತಕ್ಕಂಥ ಭಗವಂತನ ಮೆಚ್ತಾನೆ ಅಂತೇಳಿ ನಾನು ಈ ಹೋರಾಟಕ್ಕೆ ನನ್ನ ಹಿಂದೆ ಮುಂದೆ ಇರ್ತಕ್ಕಂಥ ಎಲ್ಲ ಸ್ನೇಹಿತರ ಬೆಂಬಲವನ್ನು ತಗೊಂಡು, ಈ ತಾಲೂಕಿನ ಶಾಸಕರಾದಂಥ ಧೀರಜ್ ಮುನಿರಾಜು ಅವರ ಬೆಂಬಲವನ್ನು ತಗೊಂಡು ನಾನು ಈ ರೈತ ಪರ ಹೋರಾಟದಲ್ಲಿ ಭಾಗವಹಿಸ್ತೀನಿ. ದಯವಿಟ್ಟು ನೀವು 5ನೇ ತಾರೀಕು ಒಳಗಡೆ ಏನು ನಮಗೆ 1ನೇ ತಾರೀಕಿಂದ ರೇಟ್ ಜಾಸ್ತಿ ಮಾಡದೆ ಹೋದರೆ ಬಹುಶಃ ಹಿಂದೆಂದೂ ನೋಡದೇ ಇರ್ತಕ್ಕಂಥ ಒಂದು ಹೋರಾಟವನ್ನು ನಾವು 5ನೇ ತಾರೀಕಿಂದ ಆಚೆಗೆ ರೂಪಿಸ್ತೀವಿ. ಅದರಿಂದ ಏನೀ ನಮಗೆ ಆಶ್ವಾಸನೆ ಕೊಟ್ಟಿರ್ತಕ್ಕಂಥವ್ರ ಮಾನ ಮರ್ಯಾದೆಯನ್ನು ಹರಾಜಾಕಿ ನಮಗೆ ನೀವು ಕೊಡ್ತಿರೋ ಕೊಡಲ್ಲೋ, ನಾವು ಕೊಟ್ಟರಷ್ಟೇ ನೀವು ಬೆಂಗಳೂರಲ್ಲಿರ್ತಕ್ಕಂಥವ್ರು, ಅಧಿಕಾರಿ ವರ್ಗದವರು, ರಾಜಕಾರಣಿಗಳು ಊಟ ಮಾಡೋದು ನಮಗೆ ಗೊತ್ತದೆ. ರೈತರು ಎಲ್ಲನೂ ಬೆಳೆಯತಕ್ಕಂಥ ತಾಕತ್ತಿರೋರು ನಿಮ್ಮನ್ನು ಮಟ್ಟ ಹಾಕೋದು ನಮಗೆ ಗೊತ್ತದೆ. ಕಾಲ ಬಂದ ನಿಮ್ಮನ್ನು ಮಟ್ಟ ಹಾಕ್ತೀವಿ ಅಂತ ಹೇಳ್ತಾ, ಏನಿವತ್ತು ಸ್ವಾರ್ಥಕ್ಕೋಸ್ಕರ ಎಲ್ಲ ಸಂಸ್ಥೆಗಳಲ್ಲೂ ರೈತರನ್ನ ಬಲಿ ಆಗ್ತಾ ಇದ್ದೀರಾ. ಮುಂದಿನ ದಿನಗಳಾಗ ಆ ಕರ್ಮ ನಿಮ್ಮ ಮಕ್ಕಳು ಅನುಭವಿಸ್ತಾರೆ. ನಿಮ್ಮ ಮಕ್ಕಳು ರೈತರ ಮನೆ ಬಾಗ್ಲಾಗ ಭಿಕ್ಷೆ ಬೇಡ ಅಂತ ಕಾಲ ಬಂದೇ ಬರ್ತದೆ. ಸಾಕಷ್ಟು ಕೊಳ್ಳೆ ಹೊಡೆದು ನೀವು ಇವತ್ತು ದರೋಡೆ ಮಾಡ್ತಕ್ಕಂಥದ್ದು ನಿಲ್ಲಿಸ್ರಿ. ನಮ್ಮ ಹಾಲು ಉತ್ಪಾದಕರ ಕಡೆ ಗಮನ ಕೊಡ್ರಿ, ರೈತರ ಕಡೆ ಗಮನ ಕೊಡ್ರಿ. ಇವತ್ತು ನೀವು ಆಲ್ಕೋಹಾಲನ್ನು ಹೇಳದೆ ಕೇಳದೆ ಜಾಸ್ತಿ ಮಾಡ್ತೀರಾ. ಯಾವನ ಬೇಕಾದವನು ಕುಡಿತಾನೆ. ಹಾಲನ್ನು ಜಾಸ್ತಿ ಮಾಡಿ ಸ್ವಾಮಿ, ಬೇಕಾದವ್ರು ಕುಡೀಲಿ, ಬೇಡದಿದ್ದವ್ರು ಬಿಡಲಿ. ಹಾಲನ್ನು ಲೀಟ್ರ್ 50 ರೂಪಾಯಿ ಲೀಟ್ರ್ ಮಾಡಿ, ಬೇಕಾದವ್ರು ಕುಡೀಲಿ, ಬೇಡ ನಮ್ಮ ಮನೆಗಳಲ್ಲಿ ಮಾಡ್ಕೊಂತೀವಿ. ನೀವು ವಾರಕ್ಕೊಂದು ದಿವಸ ನಿಲ್ಲಿಸ್ತೀರಾ, ನಿಲ್ಲಿಸಿ. ನಮ್ಮ ಮಕ್ಕಳಾದರೂ ಬಂದೋಬಸ್ತ ಗಟ್ಟಿಗಿರ್ತಾರೆ. ಇವತ್ತು ನಮ್ಮ ಮಕ್ಕಳಿಗೆಲ್ಲನೂ ನೀರು ಹಾಲು ಕೊಟ್ಟು ನೀವೆಲ್ಲ ಒಳ್ಳೆಯವರು, ನಮ್ಮನ್ನು ಸಾಕ್ತೀರಾ ಅಂತೇಳಿ ನಿಮ್ಗೆ ಒಳ್ಳೊಳ್ಳೆ ಹಾಲನ್ನು, ಒಳ್ಳೆ ಗಟ್ಟಿ ಹಾಲನ್ನು ಕಳಿಸ್ತೀವಿ. ನೀವು ಪರವಾಗಿಲ್ಲ 50 ರೂಪಾಯಿ ರೇಟ್ ಮಾಡಿ ನಮಗೊಂದು ವಾರಕ್ಕೊಂದು ದಿವಸ ನೀವು ಹಾಲು ನಿಲ್ಲಿಸಿದ್ರು ಪರವಾಗಿಲ್ಲ. ಸುಮ್ಮನೆ ಹೇಳೋದು ನಾವು ಎಲ್ಲ ದಿವಸ ಹಾಲು ತಗೊಂತೀವಿ, ಎಲ್ಲ ದಿವಸ ಹಾಲು ತಗೊಂತೀವಿ ಅಂತ ಹೇಳಿ ಬುರುಡೆ ಬಿಡೋದು ಬೇಡ. ದಯವಿಟ್ಟು ಮಾನ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಸಚಿವರುಗಳಿರ್ಬೋದು, ನಮ್ಮದು ಪ್ರತಿ ದಿವಸ ನೀವು ಹಾಲು ತಗೊಳದೇ ಇದ್ರೂ ಪರವಾಗಿಲ್ಲ, ವಾರಕ್ಕೊಂದು ಟೈಮ್ ನಿಲ್ಲಿಸ್ತೀರಾ, 2 ಟೈಮ್ ನಿಲ್ಲಿಸ್ತೀರಾ, ನಿಲ್ಲಿಸಿ. ಆ ಹಾಲನ್ನು ಮಡ್ಕೊಂಡು ನಾವು ನಮ್ಮ ಮಕ್ಕಳು ನಮ್ಮ ತಂದೆ ತಾಯಿಗಳಾದರೂ ಕುಡಿದು ಗಟ್ಟಿಗಿರ್ತೀವಿ. ನಮಗೆ ಲೀಟ್ರಿಗೆ 50 ರೂಪಾಯಿ ಆ ದರವನ್ನು ಕೊಡ್ರಿ. ಇವತ್ತು ನಾವೆಲ್ಲ ರೈತರು ಸ್ಟ್ರೈಕ್ ಮಾಡಿದ್ರೆ ನೀವೆಲ್ಲ ಬೀದಿಗೆ ಬಂದು ಬೀಳ್ತೀರಾ. ನಾವೆಲ್ಲ ಉತ್ಪಾದನೆಗಳನ್ನ ಬೆಳೆದು ನಾವೇನಾದರೂ ನಮಗೆ ಎಷ್ಟು ಬೇಕೋ ಅಷ್ಟನ್ನೇ ನಾವು 2 ವರ್ಷ ಬೆಳೆದ್ಕೊಂಡ್ರೆ, ನನಗೆ ರಾಗಿ ಎಷ್ಟು ಬೇಕು, ಅಕ್ಕಿ ಎಷ್ಟು ಬೇಕು, ಗೋಧಿ ಎಷ್ಟು ಬೇಕು, ಜೋಳ ಎಷ್ಟು ಬೇಕು, ಅಷ್ಟನ್ನೇ ನನ್ನ ಮನೆಗೆ ಬೆಳ್ಕೊಂಡು ನಾನು 2 ವರ್ಷ ನನ್ನ ಹೆಂಡತಿ ಮಕ್ಕಳನ್ನ ಸಾಕೊಂಡು ನನ್ನ ಮನೆ ಅಂತ ನಾನು ಇದ್ದು ಬಿಟ್ರೆ ನೀವು ಎಲ್ಲೋಗಿ ಊಟ ಮಾಡ್ತೀರಾ ಸ್ವಾಮಿ? ಎಲ್ಲೋಗಿ ಹಾಲು ಕುಡಿತೀರಾ? ಎಲ್ಲೋಗಿ ಟೀ ಕುಡಿತೀರಾ? ಎಲ್ಲೋಗಿ ಊಟ ಮಾಡ್ತೀರಾ? ನಮ್ಮ ಮಕ್ಕಳನ್ನು ಬರೀ ಹೊಟ್ಟೆಲಿಟ್ಟು ನಿಮ್ಮ ಮಕ್ಕಳಿಗೆ ಸಾಕಷ್ಟು ಒಳ್ಳೆ ಊಟನ ಕೊಡ್ತಾ ಇದ್ದೀವಿ. ನಮ್ಮನ್ನು ಪ್ರತಿ ಸಾರಿ ನೀವು ಹೋರಾಟ ಇವತ್ತು ಸಣ್ಣ ಸಂಖ್ಯೆಯಲ್ಲಿ ಸ್ಟಾರ್ಟ್ ಆಗಿರ್ಬೋದು, ಇದು ಮುಂದೆಲ್ಲ ಒಂದು ದಿವಸ ಉಗ್ರವಾದ ಹೋರಾಟ ಆಗೋದಕ್ಕೆ ಬಿಡಬೇಡಿ ದಯವಿಟ್ಟು. ನಾವಿವತ್ತು ನಾವು ನಮ್ಮ ಮಕ್ಕಳು ಪಡ್ತಾ ಇರ್ತಕ್ಕಂಥ ಕಷ್ಟ, ನಮ್ಮ ರೈತರ ಮಕ್ಕಳು ಪಡ್ತಾ ಇರ್ತಕ್ಕಂಥ ಕಷ್ಟ, ನೀವು ನೂರಾರು ಕೋಟಿ ಸಾವಿರಾರು ಕೋಟಿ ಮಾಡಿರ್ತಕ್ಕಂಥ ಮಕ್ಕಳುಗಳು ನಿಮ್ಮ ಕಣ್ಣೆದುರುಗಡೆನೆ ನಮ್ಮ ಕಣ್ಣೆದುರುಗಡೆನೆ ಭಿಕ್ಷೆ ಬೇಡ ಅಂತ ಕಾಲ ಬರ್ತದೆ. ಅದರಿಂದ ದಯವಿಟ್ಟು ಮಾಡಿ, ನೀವು ಎಷ್ಟು ಬೇಕಾದರೂ ಮಾಡಿ, ನಮಗೆ ದುಡಿಯೋದಕ್ಕೆ ಕೈಗಳಿಗೆ ಕೆಲಸ ಕೊಡ್ರಿ. ದುಡಿಯೋದಕ್ಕೆ ನಮ್ಮ ನಮ್ಮದು ನಮ್ಮ ಪ್ರಸನ್ನ ಹೇಳಿದ್ರೆ ನಾವೇನು ದುಡಿತೀವಿ ಅದಕ್ಕೆ ತಕ್ಕನಾದ ಬೆಲೆ ಕೊಡ್ರಿ. ನಮಗೆ 100 ರೂಪಾಯಿಗೆ 100 ರೂಪಾಯಿ ಲಾಭ ಕೊಡ್ರಿ ಅಂತ ಕೇಳಲ್ಲ. ಕಡೆ ಮತ್ತು ಒಂದು 10% ಲಾಭ ಉಳ್ಕೊಳಂಗೆ, 15% ಲಾಭ ಉಳ್ಕೊಳಂಗೆ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಮೂಲಕ ಎಲ್ಲ ಏನಿದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿ ವರ್ಗದವರು, ಇದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳು, ಇದಕ್ಕೆ ಸಂಬಂಧಪಟ್ಟಂಥ ರಾಜಕಾರಣಿಗಳಿಗೆ ಮನವಿ ಮಾಡ್ತೀವಿ. ಮತ್ತೊಮ್ಮೆ ಮಹದೊಮ್ಮೆ ಹೇಳ್ತೀನಿ, ಇವ್ರನ್ನೆಲ್ಲ ನಾವು ಬೆಗ್ಗು ಮಾಡೋದಕ್ಕಿಂತಲೂ ನಮ್ಮ ರೈತರು ಒಂದಾಗ್ರಿ, ರೈತರು ಒಗ್ಗಟ್ಟಾಗ್ರಿ. ನಮ್ಮಲ್ಲಿ ಒಗ್ಗಟ್ಟು ಬರದೆ ನಾಳೆ ನಮ್ಮ ಮಕ್ಕಳನ್ನ ನಾವು ಇನ್ನೊಬ್ಬರ ಮನೆ ಸೆಕ್ಯೂರಿಟಿ ಕೆಲಸಕ್ಕೋ ಇನ್ನೊಂದು ಫ್ಯಾಕ್ಟ್ರಿ ಸೆಕ್ಯೂರಿಟಿ ಕೆಲಸಕ್ಕೋ ಕಳಿಸ್ಬೇಕಾಗ್ತದೆ ಅಂತ ಪರಿಸ್ಥಿತಿ ಬರೋದಕ್ಕೆ ಮುಂಚೆ ರೈತರು ಎಚ್ಚೆತ್ಕೊಳ್ರಿ ಅಂತೇಳಿ ಮೊದಲನೇದಾಗಿ ರೈತರಲ್ಲಿ ಮನವಿ ಮಾಡ್ತೀನಿ. ನಾವು ಯಾವತ್ತೂ ಕೈ ಎಡ್ಡಬಾರ್ದು. ಅವ್ರು ಹೇಳೋದೇನು, ಕಾಸು ಬಿಸಾಕ್ತೀವಿ, ಓಟ್ ಹಾಕ್ತಾರೆ ಬಿಡ, ಅದಕ್ಕೆ ಕಾಸು ಮಾಡ್ತೀನಿ ಅಂತ. ಇವತ್ತು ರಾಜಕಾರಣಿಗಳು, ಸಾಕಷ್ಟು ಜನ ರಾಜಕಾರಣಿಗಳು ಚರ್ಚೆ ಮಾಡೋದು ನೀವು ಸರಿಗಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಮೊದಲನೇದು ನಾವು ಸರಿ ಹೋಗೋಣ. ಅವ್ನು ಕೊಡೋ 5,000ನೋ 2,000ನೋ ಭಿಕ್ಷೆ ಕೈ ಎಡದೆ ನಮ್ಮ ಸ್ವಾಭಿಮಾನನ ಎಲ್ಲರೂ ನಾವು ಕಂಟ್ರೋಲಲ್ಲಿ ಇಟ್ಕೊಂಡು ನಾವು ಸ್ವಾಭಿಮಾನಕ್ಕೋಸ್ಕರ ಬದುಕಬೇಕು ಅಂತೇಳಿ ರೈತರು ಮತ್ತೊಮ್ಮೆ ಮಗದೊಮ್ಮೆ ಒಗ್ಗಟ್ಟಾಗಬೇಕಂತ ತಮ್ಮಲ್ಲೆಲ್ಲರ ಮುಂದೆ ಕೈ ಮುಗಿದು ಕೇಳ್ತೀನಿ. ಈ ಹೋರಾಟಕ್ಕೆ ಜಯ ಸಿಗಲಿ. ಎಲ್ಲರೂ ಸಹ ಈ ರೈತರ ಹೋರಾಟದಲ್ಲಿ ಭಾಗಿಯಾಗಬೇಕು. ಇದು ಬರೀ doddabellapura ತಾಲೂಕಿನ ರೈತ ಮುಖಂಡರ ಹೋರಾಟ ಅಲ್ಲ, 13 ಜಿಲ್ಲೆಯ ರೈತರ ಮಕ್ಕಳ ಭವಿಷ್ಯದ ಹೋರಾಟ. ಇದು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಆಗಲಿ ಅಂತೇಳಿ ಕರ್ನಾಟಕ ರಾಜ್ಯದ ಎಲ್ಲ ರೈತರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ.
ಸರ್, ಈಗ ಸಚಿವರನ್ನ ಭೇಟಿ ಮಾಡಿ ಆಶ್ವಾಸನೆ ಕೊಟ್ಟಿದ್ರು ಅಂತ ಹೇಳಿದ್ರಿ. ಆ ತದನಂತರ ನೀವು ಸಚಿವರಿಗೆ ಒತ್ತಡ ತರ್ತಕ್ಕಂಥ ಪ್ರಯತ್ನ ಏನು ಮಾಡ್ಲಿಲ್ವೇನು?
ಸರ್, ಸಚಿವರನ್ನ ಮತ್ತೊಮ್ಮೆ ಭೇಟಿ ಮಾಡೋದಕ್ಕೆ ಪ್ರಯತ್ನ ಪಟ್ವಿ ಮತ್ತು kmf ಅಧ್ಯಕ್ಷರ ಹತ್ರ ಮಾತಾಡಿದ್ವಿ. ನಾನು ಹೋಗಿ ಮಾತಾಡಿದ್ದೀನಿ ಸರ್ಕಾರದಲ್ಲಿ, ಏಪ್ರಿಲ್ 1ರಿಂದ ಈ ಸದನ ಮುಗೀತಿದ್ದಂಗೆ ನಾವು ರೇಟ್ ಜಾಸ್ತಿ ಮಾಡ್ತೀವಿ ಅಂತ ಭರವಸೆ ಕೊಟ್ಟವ್ರೆ. ಬಟ್ ಆ ಸದನದಲ್ಲಿ ಚರ್ಚೆ ಆಗ್ತಾ ಇರೋದು ನೋಡಿದ್ರೆ ಒಳ್ಳೊಳ್ಳೆ ಅನುಭವ ಇರ್ತಕ್ಕಂಥ ರಾಜಕಾರಣಿಗಳು ಯಾರೂ ಮಾತಾಡ್ತಾ ಇಲ್ಲ. ನಮ್ಮ ದುರದೃಷ್ಟ ಯಾರು ನಮ್ಮ ಈ ಹೊಸದಾಗಿ ಹೋಗಿರ್ತಕ್ಕಂಥ ಶಾಸಕರು, ನಮ್ಮ ಧೀರಜ್ ಮುನಿರಾಜು ಅವರು ಇರ್ಬೋದು, ಈ ಥರ ಹುಡುಗರು ಏನು ಬೆಳಿಬೇಕಂತ ಆಸೆ ಇರ್ತಕ್ಕಂಥವ್ರು ಅಷ್ಟೇ ರೈತರ ಪರವಾಗಿ ಮಾತಾಡ್ತಾವ್ರೆ, ನೀರಿನ ಬಗ್ಗೆ ಮಾತಾಡ್ತಾವ್ರೆ, ಪರಿಸರದ ಬಗ್ಗೆ ಮಾತಾಡ್ತಾವ್ರೆ. ಎಲ್ಲ ತಿಳಿದಿರ್ತಕ್ಕಂಥವ್ರು, ಅಧಿಕಾರ ಮಾಡೋ ಶಕ್ತಿ ಇರೋರು ಬಾಯಿ ಬಿಡದೆ ಸುಮ್ಮನೆ ಕೂತವ್ರೆ.
ಸರ್, ಈಗ ಬಸ್ ದರ ಏರಿಕೆ ಮಾಡೋಕ್ಕಾಗಲಿ ಅಥವಾ ವಿದ್ಯುತ್ ದರ ಏರಿಕೆ ಮಾಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಒಂದು ಸಂಸ್ಥೆ ಒಂದು ವರದಿ ಕೊಡುತ್ತೆ. ಆ ವರದಿ ಕೊಟ್ಟ ತಕ್ಷಣ ಬೆಲೆ ಏರಿಕೆ ಆಗುತ್ತೆ. ಈ ವ್ಯವಸ್ಥೆ ಬಮೂಲಲ್ಲಿ ಇಲ್ವಾ ಅಥವಾ kmf ಅಲ್ಲಿ ಇಲ್ವಾ?
ಸರ್, ಇವತ್ತೇನು ನೀವು ಪ್ರಶ್ನೆ ಕೇಳಿದಿರಲ್ಲ, ಇದನ್ನ ನಾವು ನಮ್ಮ ನೇತೃತ್ವದಲ್ಲೇ ಒಂದು 10 ಸಾರಿ ಹೋಗಿರ್ಬೋದು. ನೀವಾಗ ಮುಖ್ಯಮಂತ್ರಿಗಳ ಭೇಟಿ.